ನಿಮ್ಮ ಹೃದಯವು ಒಂದು ಪಂಪ್ ಆಗಿದೆ. ಇದು ನಿಮ್ಮ ಮುಷ್ಟಿಯ ಗಾತ್ರದ ಸ್ನಾಯುವಿನ ಅಂಗವಾಗಿದೆ ಮತ್ತು ನಿಮ್ಮ ಎದೆಯ ಮಧ್ಯಭಾಗದಿಂದ ಸ್ವಲ್ಪ ಎಡಭಾಗದಲ್ಲಿದೆ. ನಿಮ್ಮ ಹೃದಯವನ್ನು ಬಲ ಮತ್ತು ಎಡ ಭಾಗಗಳಾಗಿ ವಿಂಗಡಿಸಲಾಗಿದೆ. ಈ ವಿಭಾಗವು ಆಮ್ಲಜನಕ ಭರಿತ ರಕ್ತವನ್ನು ಆಮ್ಲಜನಕರಹಿತ ರಕ್ತದೊಂದಿಗೆ ಬೆರೆಯದಂತೆ ರಕ್ಷಿಸುತ್ತದೆ. ಒಟ್ಟಾಗಿ ನಿಮ್ಮ ಹೃದಯ ಮತ್ತು ರಕ್ತನಾಳಗಳು ನಿಮ್ಮ ಹೃದಯ ರಕ್ತನಾಳದ ವ್ಯವಸ್ಥೆಯನ್ನು ಒಳಗೊಂಡಿರುತ್ತವೆ. ಇದು ನಿಮ್ಮ ದೇಹದ ಸುತ್ತಲೂ ರಕ್ತ ಮತ್ತು ಆಮ್ಲಜನಕವನ್ನು ಪ್ರಸಾರ ಮಾಡುತ್ತದೆ. ವಾಸ್ತವವಾಗಿ ನಿಮ್ಮ ಹೃದಯವು ಪ್ರತಿ ನಿಮಿಷಕ್ಕೆ ಸುಮಾರು 5 ಕ್ವಾರ್ಟ್ಸ್ ರಕ್ತವನ್ನು ಪಂಪ್ ಮಾಡುತ್ತದೆ ಮತ್ತು ಇದು ಒಂದು ದಿನದಲ್ಲಿ ಸುಮಾರು 1 ಲಕ್ಷ ಬಾರಿ ಬಡಿದುಕೊಳ್ಳುತ್ತದೆ. ಇದು ಒಂದು ವರ್ಷದಲ್ಲಿ ಸುಮಾರು 35 ಮಿಲಿಯನ್ ಬಾರಿ. ಆಮ್ಲಜನಕರಹಿತ ರಕ್ತ, ನೀಲಿ ರಕ್ತ, ನಿಮ್ಮ ದೇಹದ ಮೂಲಕ ಪರಿಚಲನೆಯಾದ ನಂತರ ಹೃದಯಕ್ಕೆ ಮರಳುತ್ತದೆ. ಹೃದಯದ ಬಲಭಾಗವು ಬಲ ಹೃತ್ಕರ್ಣ ಮತ್ತು ಹೃತ್ಕುಕ್ಷಿಯಿಂದ ಕೂಡಿದೆ. ಶ್ವಾಸಕೋಶದ ಅಪಧಮನಿಗಳ ಮೂಲಕ ರಕ್ತವನ್ನು ಸಂಗ್ರಹಿಸಿ ಶ್ವಾಸಕೋಶಕ್ಕೆ ಪಂಪ್ ಮಾಡುತ್ತದೆ. ಶ್ವಾಸಕೋಶಗಳು ಹೊಸ ಆಮ್ಲಜನಕದ ಪೂರೈಕೆಯೊಂದಿಗೆ ರಕ್ತವನ್ನು ಶುದ್ಧಗೊಳಿಸುತ್ತವೆ. ಇದರಿಂದಾಗಿ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಆಮ್ಲಜನಕ ಭರಿತ ರಕ್ತ, ಕೆಂಪು ರಕ್ತ, ನಂತರ ಹೃದಯದ ಎಡಭಾಗವನ್ನು ಪ್ರವೇಶಿಸುತ್ತದೆ. ಇದು ಎಡ ಏಟ್ರಿಯಂ ಮತ್ತು ಜಠರದಿಂದ ಕೂಡಿದೆ ಮತ್ತು ಅಂಗಾಂಶಗಳಿಗೆ ಆಮ್ಲಜನಕವನ್ನು ಪೂರೈಸಲು ಅಯೋರ್ಟಾ ಮೂಲಕ ದೇಹಕ್ಕೆ ಪಂಪ್ ಮಾಡಲಾಗುತ್ತದೆ. ನಿಮ್ಮ ಹೃದಯದಲ್ಲಿನ ನಾಲ್ಕು ಕವಾಟಗಳು ನಿಮ್ಮ ರಕ್ತವನ್ನು ಸರಿಯಾದ ರೀತಿಯಲ್ಲಿ ಚಲಿಸುವಂತೆ ಮಾಡುತ್ತವೆ. ಟ್ರೈಕಸ್ಪಿಡ್, ಮಿಟ್ರಲ್, ಶ್ವಾಸಕೋಶ ಮತ್ತು ಅಯೋರ್ಟಿಕ್ ಕವಾಟಗಳು ಬೇಲಿಯ ಮೇಲೆ ಗೇಟ್ಗಳಂತೆ ಕಾರ್ಯನಿರ್ವಹಿಸುತ್ತವೆ. ಅವು ಕೇವಲ ಒಂದು ಮಾರ್ಗವನ್ನು ತೆರೆಯುತ್ತವೆ ಮತ್ತು ಮುಂದಕ್ಕೆ ತಳ್ಳಿದಾಗ ಮಾತ್ರ. ಪ್ರತಿ ವಾಲ್ವ್ ಹೃದಯ ಬಡಿತಕ್ಕೆ ಒಮ್ಮೆ ಅಥವಾ ಪ್ರತಿ ಸೆಕೆಂಡಿಗೆ ಒಮ್ಮೆ ತೆರೆಯುತ್ತದೆ ಮತ್ತು ಮುಚ್ಚುತ್ತದೆ. ಸಂಕೋಚನವನ್ನು ಸಿಸ್ಟೋಲ್ ಎಂದು ಕರೆಯಲಾಗುತ್ತದೆ ಮತ್ತು ವಿಶ್ರಾಂತಿಯನ್ನು ಡಯಾಸ್ಟೋಲ್ ಎಂದು ಕರೆಯಲಾಗುತ್ತದೆ. ಸಿಸ್ಟೋಲ್ ಸಮಯದಲ್ಲಿ ನಿಮ್ಮ ಹೃತ್ಪಕ್ಷಿ ಸಂಕೋಚಿತಗೊಳ್ಳುತ್ತದೆ, ನಿಮ್ಮ ಶ್ವಾಸಕೋಶ ಮತ್ತು ದೇಹಕ್ಕೆ ರಕ್ತವನ್ನು ಒತ್ತಾಯಿಸುತ್ತವೆ, ಕೆಚಪ್ ಅನ್ನು ಹಿಂಡುವ ಬಾಟಲಿಯಿಂದ ಬಲವಂತವಾಗಿ ಹೊರಹಾಕುವಂತೆ. ಎಡ ಹೃತ್ಪಕ್ಷಿ ಆಗುವ ಮೊದಲು ಬಲ ಹೃತ್ಪಕ್ಷಿ ಸ್ವಲ್ಪ ಸಂಕುಚಿತಗೊಳ್ಳುತ್ತದೆ. ಡಯಾಸ್ಟೋಲ್ ಸಮಯದಲ್ಲಿ ನಿಮ್ಮ ಹೃತ್ಕುಕ್ಷಿ ವಿಶ್ರಾಂತಿ ಪಡೆಯುತ್ತವೆ ಮತ್ತು ರಕ್ತ ಮತ್ತು ಆಮ್ಲಜನಕದಿಂದ ತುಂಬಿರುತ್ತವೆ.